ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ತಮ್ಮೆಲ್ಲರಿಗೂ ಗೊತ್ತಿದೆ ವಿಷಯ. ಇವತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಈ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಅಣು ಏನಂತಾರೆ ಅಣುಸ್ಥಾವರ ಒಂದು ಪ್ಲಾಂಟನ್ನು ಇವತ್ತು ಕೇಂದ್ರ ಸರ್ಕಾರ ನಮ್ಮ ಜಿಲ್ಲೆಯಲ್ಲಿ ಅನೇಕ ಕಡೆ ಜಾಗವನ್ನು ಹುಡುಕ್ತಾ ಇದ್ದಾರೆ. ಅದು ಮುಖ್ಯವಾಗಿ ಅರಸಿನಕೇರಿ ಗ್ರಾಮದಲ್ಲಿ ಈಗಾಗಲೇ ಅಲ್ಲಿ ಸರ್ವೆ ಮಾಡೋಕ್ಕೆ ಹೋದರೆ ಅಲ್ಲಿ ಅಲ್ಲಿ ಪರಿಸ ಪರಿಸರವಾದಿಗಳು, ರೈತರು ಎಲ್ಲರೂ ಸೇರಿಕೊಂಡು ಮತ್ತು ನಾವು ಅವ್ರ ಜೊತೆ ಕೈ ಜೋಡಿಸಿ ಕರುಣಾ ಸಂಖ್ಯೆಯವರು ಅಲ್ಲಿ ನಾವು ಹೋರಾಟವನ್ನು ಮಾಡಿ ಅಲ್ಲಿ ನಿಂದಿರಿಸಿದ್ವಿ. ಇದು ರಾತ್ರೋರಾತ್ರಿ ಒಂದು ಎರಡು ಮೂರು ದಿವಸದಿಂದ ಇದು ಗುಪ್ತವಾಗಿ ನಮ್ಮ ಭಾಗದ ಹಿರೇಬೆಣಕಲ್, ಚಿಕ್ಕಬೆಣಕಲ್ ಮತ್ತು ಮುಕ್ಕುಂಪಿ ಆ ಭಾಗದ ಗುಡ್ಡಗಾಡು ಪ್ರದೇಶದಲ್ಲಿ ಎರಡು ಸಾವಿರ ಎಕರೆಯನ್ನು ಸೀಕ್ರೆಟಾಗಿ ಸರ್ವೆ ಸರ್ವೆ ಮಾಡಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ರವಾನೆಯನ್ನು ಮಾಡಿದ್ದಾರೆ. ಈ ನ್ಯೂಕ್ಲಿಯರ್ ಪವರ್ ಪ್ಲಾಂಟಿಗೆ ಇದು ಹಸ್ತಾಂತರ ಮಾಡಬೇಕಂತೇಳಿ ಈಗ ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ. ಇದಕ್ಕೆ ನಾನು ವೈಯಕ್ತಿಕವಾಗಿ ಖಂಡಿಸ್ತೇನೆ. ಯಾಕಂದರೆ ಜಿಲ್ಲಾಧಿಕಾರಿಗಳು ನಮ್ಮ ನಮ್ಮ ಜಿಲ್ಲೆದವರು, ಅವ್ರಿಗೆ ಗೊತ್ತಿದೆ ಇವತ್ತು ಆ ಭಾಗದಲ್ಲಿ ಇರ್ತಕ್ಕಂಥದ್ದು ಭಾಳ ಫರ್ಟೈಲ್ ಲ್ಯಾಂಡ್ಸ್, ಅಂದರೆ ರೈತರ ಬೆಳೆ ಒಳ್ಳೆ ಬೆಳೆ ಕೊಡ್ತಕ್ಕಂಥ ಭೂಮಿಗಳು ಅಲ್ಲಿ ಬೆಣಕಲ್ ಮತ್ತು ಆ ಭಾಗದಲ್ಲಿ. ಅದೇ ಥರ ಅಲ್ಲಿ ಗುಡ್ಡಗಾಡು ಪ್ರದೇಶದಲ್ಲಿ ಇವತ್ತು ಎರಡು ಯುನೆಸ್ಕೋ ಸೈಟ್ಗಳು ಕೂಡ್ತಕ್ಕಂಥ ಪ್ರದೇಶಗಳು, ಒಂದು ಹಂಪಿ ಮತ್ತು ಇನ್ನೊಂದು ಮೌರ್ಯರ ಬೆಟ್ಟ ಈಗಾಗಲೇ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಗೆ ರೆಕಮೆಂಡಾಗಿ ಹೋಗಿದೆ. ಸೊ ಇಂಥ ಒಂದು ಪ್ರಮುಖ ಇದೊಂದು ಸ್ಥಳವನ್ನು ಇವತ್ತು ಏಕಾಏಕಿ ರಾತ್ರೋರಾತ್ರಿ ಅವರು ಕಳಿಸ್ತಾ ಇದ್ದಾರೆ ಅಂದರೆ ಇದು ಭಾಳ ದುಃಖವಾದಂಥ ಪರಿಸ್ಥಿತಿ. ಮತ್ತು ಇವತ್ತು ಅನೇಕ ಇವತ್ತು ಕಾರವಾರದಲ್ಲಿ ಇವತ್ತು ರೈತರು ಎಷ್ಟು ನೋವನ್ನು ಅನುಭವಿಸ್ತಾ ಇದ್ದಾರೆ. ಇವತ್ತು ಅವ್ರು ಬಿಟ್ಬಿಟ್ಟು ಅವ್ರ ಭೂಮಿಗಳು ಹೋಗಿರ್ಬೋದು ಕಾರವಾರದಲ್ಲಿ, ಆದರೆ ಕೂಡ ಅಲ್ಲಿರ್ತಕ್ಕಂಥ ಕುಟುಂಬಗಳು ಈಗೂ ಆರೋಗ್ಯ ಇದರಿಂದ ಅವರು ಆ ಪರಿಣಾಮ ಈಗೂ ಅನುಭವಿಸ್ತಾ ಇದ್ದಾರೆ ಕೈಗಾ ಕಾರವಾರದಲ್ಲಿ. ಅದರಿಂದ ಅದು ಮತ್ತೆ ನಮ್ಮ ಈ ಭಾಗದ ಜನರಿಗೆ, ಯಾಕಂದರೆ ಮುಂದಿನ ಪೀಳಿಗೆ ಕೂಡ ಅದು ಕ್ಯಾನ್ಸರ್ಗಳು ಮತ್ತು ಕಿಡ್ನಿ ಸಮಸ್ಯೆ ವೈಫಲ್ಯ ಬರೋದು, ಸ್ಕಿನ್ ಕ್ಯಾನ್ಸರ್ ಬರ್ತಕ್ಕಂಥದ್ದು, ಇವೆಲ್ಲ ಈ ನ್ಯೂಕ್ಲಿಯರ್ ರೇಡಿಯೇಷನಿಂದ ಇವತ್ತು ಆಗ್ತಕ್ಕಂಥದ್ದು. ಇದು ತಕ್ಷಣ ಇದು ಸರ್ಕಾರ ನಿಂದ್ರಿಸಬೇಕು. ಯಾಕಂದರೆ ಇದು ನಮ್ಮ ಭಾಗದ ಜನರ ಒಂದು ಭವಿಷ್ಯ ಇದರಲ್ಲಿ ಇದೆ ಮತ್ತು ನಮ್ಮ ದೇಶದ ಆಸ್ತಿ ಹಂಪಿ ಭಾಗ ಆಗಲಿ, ಇವತ್ತು ಕುಮಾರರಾಮ ಕೋಟೆಗಳಾಗಲಿ, ಮತ್ತು ಎಲ್ಲಿರ್ತಕ್ಕಂಥ ಮೌರ್ಯರ ಬೆಟ್ಟಗಳಾಗಲಿ, ಇವತ್ತು ಇಡೀ ಜಗತ್ತಿಗೆ ಪ್ರಸಿದ್ಧವಾದಂಥ ಸ್ಥಳಗಳು ಇವು. ಅದರಿಂದ ಈ ಸ್ಥಳವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಜವಾಬ್ದಾರಿ ಇದೆ. ಅದರಿಂದ ನಾನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೂಡ ನಾನು ಒತ್ತಾಯನ ಮಾಡ್ತಿದ್ದೀನಿ, ಇದು ತಕ್ಷಣ ಇದನ್ನು ಹಿಂಪಡಿಬೇಕು ಈ ಪ್ರಪೋಸಲನ್ನು. ಇಲ್ಲಾಂದರೆ ನಾವು ಆ ಭಾಗದ ಮತ್ತು ಗಂಗಾವತಿ ಕ್ಷೇತ್ರದ ಎಲ್ಲ ಸಮಸ್ತ ಎಲ್ಲ ವರ್ಗದ ಜನರು, ನಾಯಕರು, ರೈತರು ಸೇರಿಕೊಂಡು ನಾವು ಉಗ್ರ ಹೋರಾಟವನ್ನು ನಾವು ಮಾಡಲಿಕ್ಕೆ ನಾವು ಸಿದ್ಧವಾಗ್ತಿದ್ದೀವಿ. ಮತ್ತು ಇದನ್ನು ಇಮಿಡಿಯೇಟಾಗಿ ಡೆಪ್ಟಿ ಕಮಿಷನರ್ ಅವರು ಈ ಪ್ರಪೋಸಲನ್ನು ವಾಪಸ್ ತೊಗೊಬೇಕು. ಇಲ್ಲಾಂದರೆ ನಾವು ಇನ್ನೂ ಒಂದು ವಾರದಲ್ಲಿ ಬೀದಿಗೆ ಇಳಿದು ನಾವು ಹೋರಾಟವನ್ನು ಮಾಡ್ತೀವಿ. ಡಾಕ್ಟರ್ ಮಾಡ್ತೀವಿ.
ಪವರ್ ಪ್ಲಾಂಟ್ ಇದೆ, ಕುಡ್ತಿನಲ್ಲಿ ಇದೆ. ನಮ್ದು ಆಲ್ಮೋಸ್ಟ್ ನಮ್ದು ನಲ್ವತ್ತು ಡಿಗ್ರಿ ನಲವತ್ತೈದು ಡಿಗ್ರಿ ಟೆಂಪರೇಚರ್ ನಮ್ಮ ನಾವು ಇದೀವಿ ಸರ್ ಬೇಸಿಗೆಯಲ್ಲಿ. ಇಂಥ ಬಿಸಿಲು ನಾಡಿನಲ್ಲಿ ಮತ್ತೆ ಈ ತರ ರಿಯಾಕ್ಟರ್ ತೊಗೊಂಬಂದು ನ್ಯೂಕ್ಲಿಯರ್ ರಿಯಾಕ್ಟರ್ ಮಾಡುವಂತ ಪ್ಲೇಸ್ಗಳೇ ಅಲ್ಲ ಇದು.
ಇನ್ನು ಥರ್ಮಲ್ ಸೇಫ್, ಬಟ್ ನ್ಯೂಕ್ಲಿಯರ್ ಭಾಳ ರೇಡಿಯೇಷನ್.
ಹಾ, ಅದಕ್ಕಿಂತ ಇದು ಅದಕ್ಕಿಂತ ಆಲ್ರೆಡಿ ನಮ್ ಥರ್ಮಲ್ ಈಗ ಇದೆ, ನಲ್ವತ್ತು ಕಿಲೋಮೀಟರ್ ದೂರ ಇದೆ, ಕುಡ್ತಿನ ದೂರ ಇಲ್ಲ.
ಹ್ಮ್ ಹ್ಮ್
ಸೊ ಮತ್ತೆ ನಾವು ಇಲ್ಲೇ ಮಾಡಿದ್ರೆ ಇದರಿಂದ ನನ್ನ ಪ್ರಕಾರ ಇದು ಆಗಲ್ಲ ಅನ್ಕೊಂಡಿದೀನಿ. ಯಾಕಂದ್ರೆ ಇಲ್ಲೇ ನಮ್ ಹಂಪಿ ಪಕ್ಕದಾಗಿದೆ, ಹಂಪಿಗೆ ಅದು ವರ್ಲ್ಡ್ ಹೆರಿಟೇಜ್ ಸೆಂಟರ್ಗೆ ಅದು ಎಫೆಕ್ಟ್ ಆಗುತ್ತೆ, ಅದು ಆಗಲ್ಲ. ಇನ್ನೂ ಒಂದು ಮೋರ್ಯ ಬೆಟ್ಟ ಇದರಿಂದ ಅದು ಈ ಪ್ರಾಜೆಕ್ಟ್ ನಮಗೆ ನಮ್ಮ ಪ್ರಕಾರ ಇದು ಸಕ್ಸಸ್ ಆಗಲ್ಲ ಅಂತ ಇವರು ಪ್ರಪೋಸಲ್ ಕಳಿಸಿದ್ರು. ನಾವು ಉಗ್ರವಾದಿ ಅದನ್ನ ಖಂಡಿಸ್ತೀವಿ, ಅದು ಮಾಡ್ಲಿಕ್ಕೆ ಬಿಡಲ್ಲ. ಆಮೇಲೆ ಆಲ್ರೆಡಿ ಸರ್ ಹೇಳಿದಾಗ ಇಲ್ಲಿ ಹಲವಾರು ವನ್ಯಜೀವಿಗಳು ವಾಸಿಸ್ತಾ ಇದ್ದಾವೆ. ನಾವು ನಾವು ಕೇಳಕತ್ತಿದ್ದು ಬೇರೆ ಬೇರೆ, ನಮಗೆ ಮೋರ್ಯ ಬೆಟ್ಟವನ್ನ ಡೆವಲಪ್ ಮಾಡ್ರಿ ಅಂತ ಮೂರು ನಾಲ್ಕು ಡಿ ಸಿ ಅವ್ರ ಜೊತೆ ನಾವು ನಮ್ಮ ಚಾರಣ ಬಳಗ ಹೋಗಿ ನಾವು ವಿಸಿಟ್ ಮಾಡಿದ್ವಿ, ಡೆವಲಪ್ ಮಾಡ್ರಿ ಅಂತ. ಸೊ ಅದಕ್ಕೆ ಯಾವ್ದನ್ನು ಸ್ಪಂದನೆ ಮಾಡದೆ ಇವತ್ತು ಈ ತರ ಕೆಲಸಕ್ಕೆ ನೀವು ಸಪೋರ್ಟ್ ಕೊಡ್ತೀರಂದ್ರೆ ನಮಗೆ ಅಚ್ಚರಿ ಮೂಡ್ತಾ ಇದೆ. ಇದು ನಿಜವಾಗ್ಲೂ ಆ, ಇದು ಯಾವತ್ತು ನಮ್ಮ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇದು ಆಗ್ಲೇಬಾರ್ದು. ಯಾಕಂದ್ರೆ ಇಲ್ಲಿ ನಾವು ನಲ್ವತ್ತು ಡಿಗ್ರಿ ಟೆಂಪರೇಚರ್ ಹೆಚ್ಚಿಗೆ ಬದುಕ್ತಾ ಇದೀವಿ. ಇಲ್ಲೇ ಇದು ಅವಶ್ಯ ಇಲ್ಲ. ನೀವೇನ ಮಾಡಿದ್ರೆ ದೂರ ಎಲ್ಲೋ ಇಂಥವೆಲ್ಲ ಪ್ರಾಜೆಕ್ಟ್ಗಳು ಜನರು ಯಾರು ಇಲ್ಲಾದ ಜಾಗದಲ್ಲಿ ಮಾಡ್ಬೇಕು, ಮರುಭೂಮಿಯಲ್ಲೋ ಎಲ್ಲೋ ಮಾಡ್ಬೇಕು. ನಮ್ಮ ಆರೋಗ್ಯ ಮೇಲೆ ಎಲ್ಲರಿಗೂ ಗೊತ್ತಿದೆ ಆಲ್ಮೋಸ್ಟ್.
ಆರೋಗ್ಯಗಳು ಏನ್ ಪರಿಣಾಮ
ಈಗ ನ್ಯೂಕ್ಲಿಯರ್ ರಿಯಾಕ್ಟರ್ಲಿಂದ ಇಮಿಡಿಯೇಟ್ ನಮಗೆ ಪರಿಣಾಮಗಳಿರಲ್ಲ.
ಸ್ಕಿನ್ ಸ್ಕಿನ್
ಐದೈದು ಹತ್ತು ವರ್ಷ ಆದ್ಮೇಲೆ ಸ್ಕಿನ್ ಕ್ಯಾನ್ಸರ್ಗಳು, ಆಮೇಲೆ ಕಿಡ್ನಿ ಮೇಲೆ ಎಫೆಕ್ಟ್ ಆಗುತ್ತೆ. ದೇಹದ ಎಲ್ಲಾ ಅಂಗಗಳ ಮೇಲೆ ಈ ರೇಡಿಯೇಷನ್ ಎಫೆಕ್ಟ್ ಇದ್ದೇ ಇರುತ್ತೆ. ಸೊ ನಾವೇನು ಈ ಮೊಬೈಲ್ ಯೂಸ್ ಮಾಡ್ತೀವಿ, ಅದು ಸಣ್ಣ ಪ್ರಮಾಣದಲ್ಲಿ ಇದ್ರೆ, ಇದು ರಿಯಾಕ್ಟರ್ ಏನಿದಾವ ಅವು ದೊಡ್ಡ ಪ್ರಮಾಣದಲ್ಲಿ ಆ, ಆಮ್, ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡ್ತಾವು. ಅದರಿಂದ ಆದಷ್ಟು ಅದನ್ನ ದೂರ ಈ ಈ ನಮ್ ಈ ಕಡೆ ನಮ್ಮ ಭಾಗಕ್ಕೆ ಯಾಕೆ ಬರ್ತಾರೆ ಅಂದ್ರೆ, ನಾವು ಇಲ್ಲಿ ಯಾರು ಹೋರಾಟ ಮಾಡಲ್ಲ ಅಂತ ಈ ಕಡೆ ಅದನ್ನ ದಬ್ತಾ ಇದಾರೆ ಅನಿಸ್ತಾ ಇದೆ. ನಾವು ನಾವು ಅದನ್ನ ಹೋರಾಟ ಮಾಡ್ತೀವಿ. ಇಂಥ ರೇ- ಇಂಥವೆಲ್ಲ ನಮ್ಮ ಪ್ರಾಜೆಕ್ಟ್ ನಮ್ಗೆ ಬೇಕಾಗಿಲ್ಲ. ನಮಗೆ ಬೇಕಾಗಿದೆ ಈಗ ಆಲ್ರೆಡಿ ನಮ್ ಗಂಗಾವತಿ ಶುದ್ಧ ನೀರು ನಾವು ಕುಡಿಯಕ್ ಆಗ್ತಾ ಇಲ್ಲ, ಶುದ್ಧ ಗಾಳಿ ನಾವು ಸೇವ್ಸಕ್ ಆಗ್ತಾ ಇಲ್ಲ. ಅಂಥದ್ರಲ್ಲಿ ಮತ್ತೆ ಇಂಥವೆಲ್ಲ ಪ್ರಾಜೆಕ್ಟ್ಗಳನ್ನ ತಗೊಂಬಂದ್ರಿಂದ ನಮಗೆ ಎಲ್ಲ ಪ- ಇಡೀ ನಗರಕ್ಕೆ, ಈ ಏನು ನಗರ ಮತ್ತು ನಾವು ಸಾಂಸ್ಕೃತಿಕವಾಗಿ ಬೆಳೀತಾ ಇರುವಂತ ಅಂಜನಾದ್ರಿ ಬೆಟ್ಟ ಇದೆ, ಎಲ್ಲದಕ್ಕೂ ವ್ಯತಿ- ವ್ಯತಿರಿಕ್ತ ಪರಿಣಾಮ ಅಂತೂ ಬೀರ್ತದೆ.
ಇದು ಒಂದು ಲಕ್ಷ ಕೋಟಿ ಅಂತಲ್ಲ, ಒಂದು ಲಕ್ಷ ಕೋಟಿ ಏಳು ಗುಡ್ಡ ನೆಲ ಸಮಾನ ಆಗ್ಬಿಟ್ಟು ಅಲ್ಲಿ ಎಷ್ಟೋ ಗುಹೆ ಗುಹೆಗಳಿದಾವೆ, ಎಷ್ಟೋ ಒಂದು ಸ್ಮಾರಕಗಳಿದಾವೆ ಅಲ್ಲಿ ಸಾವಿರಾರು.
ಸಾವಿರಾರು ವರ್ಷಗಳ ಹಿಂದೆ ಮಾಡಿದ ಪೇಂಟ್ಗಳಿದಾವೆ, ಒಳ್ಳೆ ಪೇಂಟ್ ಪೇಂಟ್ಗಳಿದಾವೆ ಅಲ್ಲಿ. ಆದಿಮ ಆದಿಮಾನವರು ಬಳಸಿದ ಚಿತ್ರ ಮಾಡಿದ ಚಿತ್ರಗಳಿದಾವು.
ಹೌದು,
ಆಮೇಲೆ ಮೋರ ಬೆಟ್ಟ ಮೋರರ ಬೆಟ್ಟ ಅದು ನಮ್ಮ ನಮ್ಮ ಹೆಂಗ ಬಾ ಬ- ಈಜಿಪ್ತಿಯನ್ನರಿಗೆ ಈ ಪಿರಮಿಡ್ಗಳು ಹೆಂಗೆ, ನಮ್ಮ ದೇಶಕ್ಕೆ ಪಿರಮಿಡ್ಗಳಂದ್ರೆ ಅವೇ. ನಮ್ಮ ದೇಶಕ್ಕೆ ಪಿರಮಿಡ್ಗಳಂದ್ರೆ ಮೋರ ಬೆಟ್ಟಗಳೇ. ಸೊ ಅವನ್ನ ನಾವು ಸಂರಕ್ಷಣೆ ಮಾಡಿ ಅದನ್ನ ಉಳಿಸ್ಕೋಬೇಕಾಗಿದ್ದು ನಮ್ಮ ಜವಾಬ್ದಾರಿ. ಅಂತದ್ರಲ್ಲೇ ಇವರು ಅದಕ್ಕೆ ನಾವು ಹೇಳ್ತಾ ಇದ್ವಿ, ಅದಕ್ಕೆ ನೀವು ಕಂಪೌಂಡ್ ಕಟ್ರಿ, ಅದಕ್ಕೆ ಹೋಗಕ್ ವ್ಯವಸ್ಥೆ ಮಾಡ್ರಿ, ಅದಕ್ಕೆ ಕ್ಯಾಮ್ರಾ ಹಾಕ್ರಿ, ಆ ತರ ನಾವು ಡಿಮ್ಯಾಂಡ್ ಅನ್ನ ಇಡ್ತಾ ಇದ್ವಿ. ಆದ್ರೆ ಸರ್ಕಾರ ಅದರ ವ್ಯ- ವ್ಯತಿರಿಕ್ತವಾಗಿ ಕ್ರಮ ತಗೊಂಡಿದ್ದು ನಾವು ನಿಜವಾಗ್ಲೂ ಬೇಜಾರಾಗ್ತಾ ಇದೆ.
ಅದೊಂದು ಹೇಳ್ಬಿಟ್ರು ಅವ್ರಿಗೆ. ಇಲ್ಲ, ಅದು ಫೋಟೋ ತರಕ್ ಹೋಗಿ ಯಾರು ಪ್ರಿಂಟ್ ಮಾಡ್ತಾರೆ? ಟೈಮ್ ಇಲ್ಲ. ಇದನ್ನೆಲ್ಲ ಇದನ್ನೇ ಅವ್ರ ಕೈ ಕೊಟ್ಟು ನಿಲ್ಲಿಸ್ಬಿಟ್ಟಾಯ್ತು.
ಶ್ರದ್ಧಾಂಜಲಿ ಮನಮೋಹನ್ ಸಿಂಗ್ ಅವರು.
ಹೌದೌದು, ಮಾಡ್ಬೇಕು ಮಾಡ್ಬೇಕು.
ಅಲ್ಲ, ಇದು ಡಿ ಸಿಗಳು ಬಹಳ ಗುಪ್ತವಾಗಿ ಮಾಡಿದಾರಲ್ಲ, ಅದು ನಾನು ಅದು ಪ್ರಶ್ನೆ ಕೇಳ್ತಿದ್ದೆ.
ಮೈಕ್ ಆಫ್ ಮಾಡಿ,
ಜಪ್ ಜಿಲ್ಲಾ ಇದು ಸ್ಥಳೀಯ ಶಾಸಕರಿಗೂ ಗಮನಕ್ಕಿಲ್ಲ, ಎಂ ಪಿಗೂ ಗಮನಕ್ಕಿಲ್ಲ, ಕೇಂದ್ರ ಸರ್ಕಾರದ ಚುನಾಯಿತ ಚುನಾಯಿತ ಪ್ರತಿನಿಧಿಗಳು ಅಲ್ಲಿ ಪಂಚಾಯತ್ ಪಂಚಾಯತ್ ಈಗಾಗಲೇ ಹೋಗ್ಬಿಟ್ಟಿದೆ ಪ್ರಪೋಸಲ್.
ಮೈಕ್ ಆಫ್ ಮಾಡಿ.
ಇದು ದುರ್ದೈವ. ಅಲ್ಲಿ ಅರಶಿನಕೇರಿಯವರು ನಾವು ನಿಂದ್ರಿಸಿದವರು, ಸರ್ವೆ ಮಾಡಕ್ಕೆ ನಾವು ಬಿಟ್ಟಿಲ್ಲ. ಅಲ್ಲಿ ಕರುಣಾ ಸಂಖ್ಯೆಯವ್ರ ನೇತೃತ್ವದಲ್ಲಿ
ನೀವು ವಿರೋಧ ಮಾಡೋದ್ರ ಒಳಗಾಗಿ ಅವ್ರು ಮಾಡಿ ಕಳಿಸ್ಬಿಟ್ಟಿದ್ದಾರೆ.
ಮಾಡಿ ಕಳಿಸ್ಬಿಟ್ಟಿದ್ದಾರೆ.
ಗೊತ್ತಿರ್ಲಾರ್ದಂಗ ಅಬ್ಜೆಕ್ಷನ್ ಮಾಡ್ತಾರಂತ ತಿಳ್ಕೊಂಡು ಅವ್ರಿಗೆ ಏನ್ ಗೊತ್ತಿರ್ಲಾರ್ದಂಗ ಮಾಡ್ಬಿಟ್ಟಾರೆ.
ಈಗೂ ರೈತರು ನಾಳೆ ಮೀಟಿಂಗ್ ಕರೆದ್ರಲ್ಲಿ ಬೆಣಕಲ್ಲು ಮತ್ತೆ ಆ ಭಾಗದಲ್ಲಿ ಅವರು ನಿರ್ಣಯ ತಗೊಳ್ತಾರೆ. ಅವರು ಯಾವ್ದು
ಅವ್ರು ಏನ್ ಕೇಳಿದ್ರೆ ಈಗ ಸರ್ವೆ ಇಲ್ಲ ಅಂತಂದ್ರೆ ಅವ್ರು ಯಾರೇ ಆದ್ರೂ ಮಾಹಿತಿ ಕಂದಾಯ ಇಲಾಖೆ ಕೇಳಿದ್ರೆ ನಾವು ಸರ್ವೆ ಇಲ್ರಿ, ಜಿಲ್ಲಾಧಿಕಾರಿ ಇದೆ ಜಾಗ ಇದೆ ನೋಡ್ರಿ, ಒಂದ್ ಸುಮಾರು ಹನ್ನೆರಡು ನೂರು ಎಕರೆ ಜಾಗ ಇದೆ, ಇಲ್ಲಿ ಇದೆ ಅಂತ ಗುರುತಿಸಿ ನಾವು ಅಂತ ಹೇಳ್ಬಿಡ್ತಾರೆ ಅಷ್ಟೇ.
ಅದಲ್ರಿ, ಎಲ್ಲಾ ಎಲ್ಲಾ ತಾಲೂಕುಗಳಿಗೆ ತಹಸೀಲ್ದಾರಿಗೆ ಇದು ಮಾಡ್ಯಾರ ಅವ್ರು.
ಹ್ಮ್ ಅದು ನಾಳೆ ಅಲ್ಲ, ನಾಳೆ ಇಂಪ್ಲಿಮೆಂಟ್ ಆದ್ರೆ ಏನ್ ಮಾಡ್ತಾರೆ?
ಇದೆ ಅಂತ ಇವರು ನಾಟಕ ಹೆಂಗೆ?
ಅದು ಬೇಕಲ್ಲ ನಮ್ಗೆ, ಅದು ಉತ್ತರ ಕೊಡ್ರಿ ನಮ್ಗೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.